Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಪ್ರಾಮಾಣಿಕನು ವಿವೇಕಿಯೂ ಆದ ಮೇಸ್ತ್ರಿ ಯಾರು? ಇಂದಿನ ಶುಭ ಸಂದೇಶದಲ್ಲಿ ದೇವರಿಂದ ಕರೆ ಹೊಂದಿದ ಆಯ್ಕೆಯಾದ ನಾವು ನಮ್ಮ ಕರೆಗೆ ತಕ್ಕ ಯೋಗ್ಯ ಬಾಳ್ವೆ ನಡೆಸಲು, ಅಂದರೆ ಪ್ರಾಮಾಣಿಕರಾಗಿ ವಿವೇಕಿಗಳಾಗಿ ಜೀವಿಸಲು, ಕರ್ತವ್ಯದಲ್ಲಿ ನಿಷ್ಠಾವಂತರಾಗಲು, ಹೀಗೆ ದೇವರಿಂದ ಧನ್ಯರೆನಿಸಿಕೊಳ್ಳಲು ಈ ವಾಚನ ನಮಗೆ ಕರೆ ನೀಡುತ್ತದೆ. ಇಲ್ಲಿ ಯೇಸು ಪ್ರಾಮಾಣಿಕ ಮೇಸ್ತ್ರಿಯ ಸಾಮರ್ಥ್ಯವನ್ನು ವಿವರಿಸುತ್ತಾರೆ. ಪ್ರಾಮಾಣಿಕ ಮೇಸ್ತ್ರಿ ಯಾರು, ಅಪ್ರಾಮಾಣಿಕ ಮೇಸ್ತ್ರಿ ಯಾರು ಮತ್ತು ಅವರಿಗೆ ದೊರಕುವ ಸಂಭಾವನೆ ಕುರಿತಾಗಿ ಇಲ್ಲಿ ಹೇಳ್ತಾರೆ. ಎಚ್ಚರದಿಂದ ಜಾಗರೂಕತೆಯಿಂದ ಇರುವ ಸೇವಕ ಯಜಮಾನ ಯಾವ ಸಮಯದಲ್ಲೂ ಬಂದಾಗಲೂ ತಯಾರಿರುವ, ನಿಷ್ಠಾವಂತನಾಗಿರುವ, ಪ್ರಾಮಾಣಿಕರಾಗಿರುವ, ವಿವೇಕತನದಿಂದ ಕೂಲಿಯಾಳುಗಳಿಗೆ ದವಸ ಧಾನ್ಯವನ್ನು ಅಳೆದುಕೊಟ್ಟು ಮನೆಯ ಮೇಲ್ವಿಚಾರಣೆಯನ್ನು ನೋಡುವವನು ಧನ್ಯನು. ಅವನೇ ಪ್ರಾಮಾಣಿಕ ಮೇಸ್ತ್ರಿ, ಯಜಮಾನನಿಂದ ಧನ್ಯನೆನಿಸಿಕೊಳ್ಳುವನು ಮತ್ತು ಎಲ್ಲ ಆಸ್ತಿ ಪಾಸ್ತಿಗೆ ಆಡಳಿತಗಾರನಾಗುವನು. ಪ್ರಿಯರೇ, ದೇವರು ನಮ್ಮನ್ನು ತಮ್ಮ ಪುತ್ರ ಯೇಸು ಕ್ರಿಸ್ತರಲ್ಲಿ ಅತಿ ಉನ್ನತ ಶ್ರೇಷ್ಠ ಸ್ಥಾನಕ್ಕೆ, ಪುತ್ರನ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದಾರೆ. ಯೇಸು ಕ್ರಿಸ್ತರ ರಕ್ತಧಾರೆಯ ಮುಖಾಂತರ ನಮ್ಮನ್ನು ದತ್ತು ಸ್ವೀಕಾರ ಮಾಡಿ ಪಾಪ ಕ್ಷಮಾಪಣೆ ಕೊಟ್ಟು ವಿಮೋಚಿಸಿದ್ದಾರೆ. ನಿತ್ಯ ಜೀವವೆಂಬ ವರದಾನವನ್ನು ಉಚಿತವಾಗಿ ಅನುಗ್ರಹಿಸಿದ್ದಾರೆ. ದೇವರು ನಮಗೆ ವಿವಿಧ ವರದಾನಗಳನ್ನು ಕೊಟ್ಟು ನೇಮಿಸಿದ್ದಾರೆ. ಪ್ರಿಯರೇ, ಇವತ್ತು ನಾವು ಇನ್ನೂ ಹಳೆಯ ಸ್ವಭಾವದಲ್ಲಿ ಜೀವಿಸೋದಲ್ಲ. ಹಳೆಯ ಸ್ವಭಾವಕ್ಕೆ ಸತ್ತು ಹೊಸ ಸ್ವಭಾವ ಜೀವಕ್ಕೆ ಬಂದ ನಾವೆಲ್ಲರೂ ನಮ್ಮ ದೇಹವನ್ನು, ದೇಹದ ಅಂಗಗಳನ್ನು, ನಮ್ಮ ಪ್ರಾಣವನ್ನು ದೇವರಿಗೆ ಸಮರ್ಪಿಸಿಕೊಟ್ಟು ಜೀವಿಸಬೇಕು. ಪ್ರಭು ಮೆಚ್ಚುವ ರೀತಿಯಲ್ಲಿ ಬಾಳಬೇಕು. ಅಂದರೆ ಪಾಪಕ್ಕೆ ಗುಲಾಮರಾಗಬಾರ್ದು. ಪಾಪಕ್ಕೆ ಒಂದು ವೇಳೆ ನಾವು ದಾಸರಾದರೆ ಅದರ ಪರಿಣಾಮ ಏನಾಗಿದೆ? ಮರಣವಾಗಿದೆ. ನಾವು ದೇವರಿಗೆ, ದೈವಾನುಗ್ರಹಕ್ಕೆ ಇವತ್ತು ಶರಣಾಗಿ ಬಾಳಲು, ಅದರ ಫಲವಾದ ಅಥವಾ ಅದರ ಸತ್ಪರಿಣಾಮವಾದ ಸತ್ಸಂಬಂಧವನ್ನು ಅನುಭವಿಸಿ ಬಾಳಬೇಕೆಂದು ದೇವರು ನಮಗೆ ಯೇಸು ಕ್ರಿಸ್ತರನ್ನೇ ಧಾರೆ ಎರೆದು ಕೊಟ್ಟಿದ್ದಾರೆ. ಆದ್ದರಿಂದ ಪ್ರಿಯರೇ, ನಾವು ಅಪ್ರಾಮಾಣಿಕರಾಗೋದಲ್ಲ, ಅವಿವೇಕಿಗಳಾಗೋದಲ್ಲ, ಪ್ರಾಮಾಣಿಕ ವಿವೇಕಿ ಮೇಸ್ತ್ರಿ ನಾವಾಗಬೇಕು. ದೇವರು ನಮಗೆ ಕೊಟ್ಟ ವರದಾನಗಳನ್ನು ನಾವು ಯೋಗ್ಯವಾದ ರೀತಿಯಲ್ಲಿ ಬಳಸಬೇಕು.
ಧರ್ಮಸಭೆಯ ಅಭಿವೃದ್ಧಿಗಾಗಿ ನಾವು ಯೇಸು ಕ್ರಿಸ್ತರಲ್ಲಿ ಪರಿಣತರಾಗಲು, ಇತರರನ್ನು ಪರಿಣತಗೊಳಿಸಲು, ಯೇಸು ಕ್ರಿಸ್ತರನ್ನು ಅರಿತುಕೊಂಡು ಅವರಲ್ಲಿ ಬೆಳೆಯಲು, ಹೀಗೆ ನಾವು ಎಲ್ಲರೂ ಪರಿಪೂರ್ಣತೆಯ ಮಟ್ಟಕ್ಕೆ ಬರಲು, ಇತರರನ್ನು ಅದರಲ್ಲಿ ಬೆಳೆಸಲು ದೇವರು ನಮಗೆ ಕರೆ ಕೊಟ್ಟಿದ್ದಾರೆ. ನಮ್ಮ ಆಧ್ಯಾತ್ಮಿಕ ಪ್ರಗತಿ ಗೋಚರ ಆಗಬೇಕು ಅಂತ ಸಂತ ಪೌಲರು ಹೇಳ್ತಾರೆ. ಅಂದರೆ ನಮ್ಮಲ್ಲಿ ಪ್ರೀತಿ, ವಿಶ್ವಾಸ, ವಿನಯಶೀಲತೆ ಇಲ್ಲಿ ಅಭಿವೃದ್ಧಿ ಆಗಬೇಕು, ಬೆಳೀಬೇಕು. ಆದರೆ ಕೇವಲ ನಾವು ಈ ಲೋಕದ ಐಶ್ವರ್ಯದಲ್ಲಿ ಲೌಕಿಕವಾದವುಗಳನ್ನು ಗುರಿಯಾಗಿಟ್ಟುಕೊಂಡು, ಇದನ್ನೇ ನಮ್ಮ ಜೀವನದ ಗುರಿಯಾಗಿಟ್ಟುಕೊಂಡು, ನಮ್ಮ ದೇವರು ಕೊಟ್ಟ ವರಪ್ರಸಾದಗಳನ್ನು ಅಳಿದು ಹೋಗುವ ಆಹಾರಕ್ಕಾಗಿ ನಾವು ಹುಡುಕುತ್ತಾ ಸುಖಭೋಗಗಳಲ್ಲಿ ಜೀವಿಸುತ್ತಾ ಬದುಕೋದಾದರೆ ನಾವು ಅಪ್ರಾಮಾಣಿಕ ಮೇಸ್ತ್ರಿ ಆಗಿರ್ತೇವೆ. ನಮ್ಮ ಕರಿಯ ಬಗ್ಗೆ ನೆಗ್ಲಿಜೆಂಟ್ ಆಗಿರ್ತೇವೆ. ನಮ್ಮ ಕರ್ತವ್ಯದಲ್ಲಿ ನಿಷ್ಠಾವಂತರಾಗದೆ ಅಪ್ರಾಮಾಣಿಕರಾಗಿ ಬದುಕುವಾಗ, ಸ್ವಾರ್ಥ ರೀತಿಯಲ್ಲಿ ನಮ್ಮ ವರದಾನಗಳನ್ನು ಉಪಯೋಗಿಸುವಾಗ ಪ್ರಿಯರೇ, ಒಂದು ದಿನ ನ್ಯಾಯ ತೀರ್ಪಾಗುವುದು. ನಿರೀಕ್ಷಿಸದ ಗಳಿಗೆಯಲ್ಲಿ ಆ ಯಜಮಾನನು ಬರುವಾಗ ಖಂಡಿತ ವಿಶ್ವಾಸಹೀನರ ದುರ್ಗತಿಗೆ, ದಂಡನಾ ತೀರ್ಪಿಗೆ ಗುರಿಯಾಗುವರು ಎಂದು ದೇವರ ವಾಕ್ಯ ಹೇಳುತ್ತೆ. ಆದ್ದರಿಂದ ಪ್ರಿಯರೇ, ಪರಿಶುದ್ಧಾತ್ಮರ ಸಹಾಯದೊಂದಿಗೆ ಯೇಸುಕ್ರಿಸ್ತನನ್ನು ಅರಿತುಕೊಂಡು ಅವರ ಜೊತೆ ಬಾಳುವಾಗ ಖಂಡಿತ ನಾವು ಪ್ರಾಮಾಣಿಕ ಮೇಸ್ತ್ರಿಗಳಾಗಿ, ನಮಗೆ ಕೊಟ್ಟ ಕರ್ತವ್ಯದಲ್ಲಿ ನಿಷ್ಠಾವಂತರಾಗಿ, ಸಣ್ಣ ವಿಷಯದಲ್ಲಿ ಪ್ರಾಮಾಣಿಕರಾಗಿ ಜೀವಿಸಲು ಸಾಧ್ಯ. ಆಮೇನ್. Praise the Lord.